ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭಾರ್ಗವಿ ಮದುವೆ ಬಂದು ನಿಲ್ಸದ್ದೇನೋ ಆಯಿತು. ಹಾಗಿದ್ರೆ ಮುಂದೆ ಏನಾಗ್ತದೆ? ಈ ಕಡೆ ಸಿಂಧೂರಿ ಶಕ್ತಿ ಪ್ರಸಾದ್ನ ಅರೆಸ್ಟ್ ಮಾಡ್ತಿದ್ದಾರೆ. ಏನಾಯಿತು, ಏನು ಕತೆ, ಇದು ಎಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಶಕ್ತಿ ಪ್ರಸಾದ್ ತನ್ನ ಮಗನ ಬಚಾವ್ ಮಾಡಬೇಕು ಅನ್ನೋ ಕಾರಣಕ್ಕೆ ಬೃಂದ ಮಾತನ್ನ ಕೇಳಿಕೊಂಡು ಇಲ್ಲಿ ಸಂಧ್ಯಾ ಜೊತೆ ತನ್ನ ಮಗನ ಮದುವೆಯನ್ನು ಫಿಕ್ಸ್ ಮಾಡ್ತಾರೆ. ಈ ಕಡೆ ಮದುವೆ ಆಗೋದಕ್ಕೆ ಇಷ್ಟ ಇಲ್ಲದಕ್ಕಂಥ ಹುಡುಗ ತಾನು ಆ ಕೇಸಿಂದ ಬಚಾವಾಗಬೇಕು ಅನ್ನೋ ಒಂದೇ ರೀಸನ್ಗೆ ಅಪ್ಪನ ಮಾತನ್ನ ಕೇಳ್ತಾನೆ. ಇದರ ನಡುವೆ ಇಲ್ಲಿ ಭಾರ್ಗವಿಗೆ ಮದುವೆ ಆಗ್ತದೆ ಅನ್ನೋ ವಿಷಯ ಗೊತ್ತಾಗತ್ತೆ. ಆ ಕಡೆ ಸಂಧ್ಯಾ ಕೂಡ ಇಲ್ಲಿ ಭಾರ್ಗವಿನ ಕಾಂಟ್ಯಾಕ್ಟ್ ಮಾಡೋಕ್ಕಾಗ್ತಿಲ್ಲ. ಮನೆಯಲ್ಲಿ ಬೃಂದ ತನ್ನ ದರ್ಬಾರನ್ನ ಶುರು ಮಾಡ್ಕೊಂಡಿದ್ದಾಳೆ. ಮಾವ ಮತ್ತೆ ಶಕ್ತಿ ಪ್ರಸಾದ್ಗೆ ನಿಜವಾಗ್ಲೂ ಕೂಡ ತುಂಬಾನೇ ಇಷ್ಟ ಆಗ್ಬಿಟ್ಟಿದ್ದಾಳೆ. ಅದಕ್ಕೆ ಕಾರಣ ಅವರನ್ನ ಆ ಒಂದು ಸಮಸ್ಯೆಯಿಂದ ಹೊರಗಡೆ ತರ್ತಕ್ಕಂಥ ಒಂದು ಮಾಸ್ಟರ್ ಐಡಿಯಾವನ್ನ ಇಲ್ಲಿ ಬೃಂದ ಅವರಿಗೆ ಕೊಟ್ಟಿದ್ದಾಳೆ. ಅದೇ ಕಾರಣಕ್ಕೆ ಬೃಂದಾಗೆ ಮನೆಯಲ್ಲಿ ಇರ್ತಕ್ಕಂಥ ಒಂದು ರೆಸ್ಪೆಕ್ಟ್ ಜಾಸ್ತಿ ಆಗಿದೆ. ಅದಕ್ಕೆ ಕಾರಣ ಅವರ ಮಾವ G P Patil. G P Patil ಯಾರು ತಪ್ಪು ಮಾಡೋದಿಲ್ಲ, ಹಾಗೆ ಅವಳು ಕೂಡ ತಪ್ಪು ಮಾಡಿದಾಳೆ ಅಷ್ಟೇ. ಅದೇ ಕಾರಣಕ್ಕೆ ಅವಳಿಗೆ ರೆಸ್ಪೆಕ್ಟ್ ಮಾಡದೇ ಇದ್ರೆ ಖಂಡಿತ ನಾನು ಸುಮ್ಮನೆ ಇರುವುದಿಲ್ಲ. ಈ ಮನೆ ಸೊಸೆ ಅವಳಿಗೆ ಅವಳಿಗೆ ಸಿಗಬೇಕಾದ ರೆಸ್ಪೆಕ್ಟ್ ಸಿಗಲೇಬೇಕು. ನೀವೆಲ್ಲ ಹೇಗೋ ಹಾಗೆ ಅವಳು ಕೂಡ ಈ ಮನೆಯಲ್ಲಿ ಅಂತ ಹೇಳ್ತಾರೆ. ಅದನ್ನೇ ಯೂಸ್ ಮಾಡ್ಕೊಂಡಂತಹ ಬೃಂದ ತಾನು ಶಾಸ್ತ್ರೋಕ್ತವಾಗಿ ಆ ಮನೆ ತುಂಬ ಶಾಸ್ತ್ರ ನಡಿಬೇಕು ಅಂತ ಆಸೆ ಪಟ್ಟು ಅದನ್ನ ಕೂಡ ಮಾಡಿಸ್ಕೋತಾಳೆ. ಈ ಕಡೆ ಆ ಮನೇಲಿ ಯಾರಿಗೂ ಕೂಡ ಬೃಂದ ಅಂದ್ರೆ ಇಷ್ಟ ಇಲ್ಲ. ಆದರೆ ಜಿ ಪಿ ಪಾಟೀಲ್ ಮಾತಿಗೆ ವಿರುದ್ಧವಾಗಿ ಹೋಗೋ ತಾಕತ್ತು ಯಾರಿಗೂ ಕೂಡ ಇಲ್ಲ. ಹಾಗಾಗಿ ಎಲ್ಲರೂ ಕೂಡ ಜಿ ಪಿ ಪಾಟೀಲ್ ಮಾತಿಗೆ ಬೆಲೆ ಕೊಟ್ಟು ಇಲ್ಲಿ ಬೃಂದಾಗೆ ರೆಸ್ಪೆಕ್ಟ್ ಮಾಡೋಕೆ ಮುಂದಾಗ್ತಿದ್ದಾರೆ. ಈ ಕಡೆ ಬೃಂದ ಮಾತ್ರ ತನ್ನ ಒಂದು ಕೆಲಸವನ್ನ ಸಾಧಿಸ್ಕೋಬೇಕು ಅಂತ ತಂಗಿಯನ್ನೇ ದಾಳವಾಗಿ ಬಳಸ್ಕೊತಿದ್ದಾಳೆ. ಈ ಕಡೆ ಭಾರ್ಗವಿಗೆ ಚಾಲೆಂಜ್ ಮಾಡಿದಾಳೆ. ಈ ಕಡೆ ಚಾಲೆಂಜ್ ಮಾಡೋದ್ರ ಮುಖಾಂತರ ಸಂಧ್ಯಾ ಮದ್ವೆಯನ್ನ ಮನಸ್ಸು ಮಗನ ಜೊತೆ ಮಾಡಿ ತೀರ್ತೀನಿ ಅಂತ ಹೇಳಿ ಅವಳು ವಿರುದ್ಧವಾಗಿ ಗೆಲುವನ್ನ ಸಾಧಿಸೋದ್ರ ಮುಖಾಂತರ ತನ್ನ ಮಾವನಿಗೆ ಹತ್ರ ಆಗಿ ತನ್ನ ಕೆಲಸವನ್ನ ಸಾಧಿಸ್ಕೊಳ್ಳೋಕೆ ಮುಂದಾಗ್ತಿದ್ದಾಳೆ. ಆದರೆ ಅಲ್ಲಿ ಭಾರ್ಗವಿ ಯಾವುದಕ್ಕೂ ಕೂಡ ಸೋಲ್ದೇ ಇರ್ತಕ್ಕಂಥ ಅವಳು ಅಕ್ಕನ ಮುಂದೆ ಸೋಲೋ ಚಾನ್ಸೇ ಇಲ್ಲ. ಅಕ್ಕ ಆದ್ರಾಗ್ಲಿ ಯಾರಾದ್ರಾಗ್ಲಿ, ಆದ್ರೆ ಆ ಹುಡುಗಿಗೆ ನ್ಯಾಯ ಸಿಗ್ಲೇಬೇಕು ಅಂತ ಅಕ್ಕನ ವಿರುದ್ಧನೇ ಭಾರ್ಗವಿ ಹೋಗೋದಕ್ಕೆ ಮುಂದಾಗಿದ್ದಾಳೆ. ಈ ಕಡೆ ಮನೇಲಿ ಎಲ್ರಿಗಿಂತ ಇಲ್ಲಿ ಭಾರ್ಗವಿ ಅಕ್ಕ ಬೃಂದಾಗೆ ರೆಸ್ಪೆಕ್ಟ್ ಜಾಸ್ತಿ ಆಗ್ಬಿಡುತ್ತೆ. ಅದಕ್ಕೆ ಕಾರಣ G P Patil. G P ಪಾಟೀಲನ್ನ ತನ್ನ ಪರವಾಗಿ ಮಾಡ್ಕೊಂಡಿದ್ದಾಳೆ ಇಲ್ಲಿ ಬೃಂದ. ಜಿ ಪಿ ಪಾಟೀಲ್ ಕೂಡ ಶಕ್ತಿ ಪ್ರಸಾದ್ ಮಗ ಹೊರಗಡೆ ಬರಬೇಕು ಅಂದ್ರೆ ಅಲ್ಲಿ ಬೃಂದ ಹೇಳಿದಾಗ ಶಕ್ತಿ ಪ್ರಸಾದ್ ಮಗನ ಜೊತೆ ಸಂಧ್ಯಾ ಮದುವೆ ಆಗ್ಬೇಕಾಗತ್ತ. ತದನಂತರ ಬೃಂದ ಹೇಳ್ದಾಗೆ ಮಾಡಿದ್ರೆ ಖಂಡಿತ ನಮ್ಮ ಒಂದು ಪ್ಲಾನ್ ವರ್ಕೌಟ್ ಆಗತ್ತೆ ಅಂತ ಯೋಚನೆ ಮಾಡಿದ್ದೆ. ಬೃಂದ ಪರವಾಗಿ ಶಕ್ತಿ ಪ್ರಸಾದ್ ಹಾಗೆ ಜೆ ಪಿ ಪಾಟೀಲ್ ಇಬ್ರು ಕೂಡ ನಿಂತಿದ್ದಾರೆ. ಅದೇ ಪ್ರಕಾರವಾಗಿ ಫೈನಲಿ ಇಲ್ಲಿ ಶಕ್ತಿ ಪ್ರಸಾದ್ ಮಗನ ಮದುವೆ ದಿನ ಬಂದೇ ಬಿಟ್ಟು. ಈ ಕಡೆ ಬೃಂದ ತುಂಬಾನೇ ನಾಚೂಕುತನದಲ್ಲಿ ಸಂಧ್ಯಾಳನ್ನ ಮದುವೆಗೆ ಒಪ್ಸಿದಾಳ. ಈ ಕಡೆ ಸಂಧ್ಯಾ ಇಷ್ಟ ಇಲ್ಲದೆ ಇದ್ರೂ ಕೂಡ ಒತ್ತಾಯಪೂರ್ವಕವಾಗಿ ಮದುವೆಗೆ ಒಪ್ಕೋಬೇಕಾಗಿರತಕ್ಕಂಥ ಪರಿಸ್ಥಿತಿ ಅವಳ ಮುಂದೆ ಬಂದು ನಿಂತದ. ಹಾಗಾಗಿ ಮದುವೆ ಮನಸ್ಸಿಗೆ ಇಷ್ಟ ಇಲ್ಲ, ಆದರೂ ಕೂಡ ಆಕೆ ಒತ್ತಡಕ್ಕೆ ಮಣಿಬೇಕಾಗಿದೆ. ಫೈನಲಿ ಇಲ್ಲಿ ಬೃಂದ ಮತ್ತೆ ಅವರ ಅತ್ತೆ, it means ಇಲ್ಲಿ ಬೃಂದ ಅತ್ತೆ ಜೊತೆ ಇಲ್ಲಿ ಸಂಧ್ಯಾ ಮದುವೆ ಮನೆಗೆ ಹೋಗಿದ್ದಾಳೆ. ಅಲ್ಲಿಗೆ ಶಕ್ತಿ ಪ್ರಸಾದ್ ಅಮ್ಮ ಹಾಗೆ ಹುಡುಗ ಅಕ್ಕ ಎಲ್ಲರೂ ಕೂಡ ಬಂದಿದ್ದಾರೆ. ಈ ಕಡೆ ಶಕ್ತಿ ಪ್ರಸಾದ್ ಅವರ ಹೆಂಡತಿಗೆ ನಿಜವಾಗ್ಲೂ ಕೂಡ ತನ್ನ ಮಗನ ಮದುವೆ ಆಗ್ತದೆ, ಒಳ್ಳೆ ಹುಡುಗಿ ಮದುವೆ ಆಗ್ತದಾಳೆ ಅನ್ನೋ ಒಂದು ಆಸೆ. ಹಾಗಾಗಿ ಅವರು ಕೂಡ ಸಂಧ್ಯಾ ಜೊತೆ ಒಳ್ಳೆ ರೀತಿಯಲ್ಲಿ ಮಾತಾಡಿದ್ರು. ಆದ್ರೆ ಇಲ್ಲಿ ಗಂಡ ಜೆ ಪಿ ಪಾಟೀಲ್ ಎಲ್ಲರೂ ಸೇರ್ಕೊಂಡು ಎಂಥ ಪಿತೂರಿ ಮಾಡಿದ್ದಾರೆ ಅನ್ನೋದು ಇನ್ನೂ ಕೂಡ ಶಕ್ತಿ ಪ್ರಸಾದ್ ಹೆಂಡತಿಗೆ ಗೊತ್ತಿಲ್ಲ. ಆದ್ರೆ ಇಲ್ಲಿ ಭಾರ್ಗವಿಗೆ ತುಂಬಾ ಚೆನ್ನಾಗಿ ಗೊತ್ತದ. ಒಂದು ಅಸಹಾಯಕ ಹೆಣ್ಮಗಳನ್ನ ತನ್ನ ಮಗ ಹೊರಗಡೆ ಬರಬೇಕು ಅನ್ನೋ ಒಂದೇ ಕಾರಣಕ್ಕೆ ಮದ್ವೆ ಮಾಡ್ಕೋತಾನೆ ಅಂದಮೇಲೆ ಅಂಥವನ್ನ ಮದುವೆ ಆಗೋದ್ರಿಂದ ಸಂಧ್ಯಾ ಬದುಕು ಹಾಳಾಗತ್ತೆ, ಜೊತೆಗೆ ಅವ್ರದ್ದು ಬೇರೆನೇ ಮಾಸ್ಟರ್ ಪ್ಲಾನ್ ಇದೆ ಅನ್ನೋದು ಇಲ್ಲಿ ಭಾರ್ಗವಿಗೆ ಗೊತ್ತಾಗತ್ತೆ. ಜೊತೆಗೆ ಇಲ್ಲಿ ಪೊಲೀಸ್ ಇನ್ಸ್ಪೆಕ್ಟರ್ ಕೂಡ ಭಾರ್ಗವಿಗೆ ಸಹಾಯ ಮಾಡ್ತಾರೆ. ಜೊತೆಗೆ ಮಿನಿಸ್ಟರ್ ವಿರುದ್ಧವಾಗಿ ಖಡಕ್ಕಾಗಿ ನಿಲ್ಲೇಬೇಕು ಅನ್ನೋ ಕಾರಣಕ್ಕೆ ಆ ಇನ್ಸ್ಪೆಕ್ಟರ್ ಸಿಂಧೂರಿ ಅವರನ್ನ ಇಲ್ಲಿಗೆ ಟ್ರಾನ್ಸ್ಫರ್ ಮಾಡಿಸ್ಕೊಂಡಿದ್ದಾರೆ. ಇದು ಶಕ್ತಿ ಪ್ರಸಾದ್ಗೂ ಕೂಡ ತುಂಬಾ ಚೆನ್ನಾಗಿ ಗೊತ್ತದ. ಸಿಂಧೂರಿ ಕೂಡ ಭಾರ್ಗವಿ ಜೊತೆ ನಿಂತಿದ್ದಾರೆ. ಇವತ್ತು ತಲೆ ತಗ್ಸಿ ಏನೋ ಆಯ್ತು ಅಂತ ಹೇಳಿ ನಮ್ಮ ಮೇಲೆ ದಬ್ಬಾಳಿಕೆ ನಡೀತು ಅಂತ ಹೇಳಿ ಮೂಲಿ ಸೇರ್ತಕ್ಕಂಥ ಹೆಣ್ಮಕ್ಳ ನಡುವೆ ಹೆಣ್ಮಕ್ಳಿಗೋಸ್ಕರ ಹೋರಾಟ ಮಾಡುವ ಹೆಣ್ಮಕ್ಳನ್ನ ನೋಡಿ ತುಂಬಾನೇ ಖುಷಿ ಆಗ್ತದೆ. ನಿಮ್ಮ ಜೊತೆ ನಾನು ನಿಲ್ತೀನಿ ಅಂತ ಹೇಳಿ ಸಿಂಧೂರಿ ಕೈ ಜೋಡಿಸಿದ್ದಾರೆ. ಡಬಲ್ ಧಮಾಕದ ಜೊತೆಗೆ ಇಲ್ಲಿ ನಿಜವಾಗ್ಲೂ ಕೂಡ ಒಂದು ಖಡಕ್ ಟ್ವಿಸ್ಟ್ ಸಿಗ್ತದೆ ಅಂತಾನೆ ಹೇಳ್ಬೋದು. ಮದುವೆ ಮನೆಯಲ್ಲಿ ಶಕ್ತಿ ಪ್ರಸಾದ್ ತುಂಬಾನೇ ಟೈಟ್ ಸೆಕ್ಯೂರಿಟಿಯನ್ನ ಇಟ್ಟಿದ್ದಾರೆ. ಜೊತೆಗೆ ಯಾರು ಸಿಂಧೂರಿಯನ್ನ ಇಲ್ಲಿಗೆ ಕರ್ಸ್ಕೊಂಡಿದ್ರು ಅದೇ ಇನ್ಸ್ಪೆಕ್ಟರ್ ಅನ್ನ ತನ್ನ ಒಂದು ಸ್ಪೆಷಲ್ ಡ್ಯೂಟಿಗೋಸ್ಕರ ಹಾಕಿಸ್ಕೊಂಡಿದ್ದಾರೆ. ಜೊತೆಗೆ ಆ ಇನ್ಸ್ಪೆಕ್ಟರ್ಗೆ ನಂಗೆ ತುಂಬಾ ಚೆನ್ನಾಗಿ ಗೊತ್ತದೆ, ನೀನೇ ಸಿಂಧೂರಿನ ಕರ್ಸಿರೋದು ಇಲ್ಲಿಗೆ ಅಂತ ಅಂತ ಹೇಳಿ ಶಕ್ತಿ ಪ್ರಸಾದ್ ಇನ್ಸ್ಪೆಕ್ಟರ್ಗೆ ಹೇಳ್ತಾರೆ. ಅತ್ತ ಕಡೆ ಇನ್ಸ್ಪೆಕ್ಟರ್ ಕೂಡ ಇಲ್ಲಿ ಭಾರ್ಗವಿಗೆ ಕಾಲ್ ಮಾಡಿ ಏನು ಮಾಡ್ತಿದ್ರ, ನಾನೇ ಇಲ್ಲಿ ಸ್ಪೆಷಲ್ ಆಫೀಸರ್ ಆಗಿ ಬಂದಿದ್ದೀನಿ, ಜೊತೆಗೆ ಇಲ್ಲಿ ಟೈಟ್ ಸೆಕ್ಯೂರಿಟಿ ಇಟ್ಟಿದ್ದಾರೆ, ನಾನು ನಿಮಗೆ ಹೆಲ್ಪ್ ಮಾಡ್ತೀನಿ, ಮೊದಲು ನೀವು ಆದಷ್ಟು ಬೇಗ ಸಿಂಧೂರಿ ಅವರನ್ನ ಕರ್ಕೊಂಡು ಮದುವೆ ಮನೆಗೆ ಬಂದುಬಿಡು, ಇಲ್ಲ ಅಂದರೆ ಮದುವೆ ಮುಗ್ದೆ ಹೋಗುತ್ತೆ ಅಂತ ಹೇಳ್ತಿದ್ದಾರೆ. ಹಾಗಾಗಿ ಭಾರ್ಗವಿ ಮತ್ತು ಸಿಂಧೂರಿ ಆ ಒಂದು ಮದುವೆ ಮನೆಗೆ ಖಡಕ್ ಎಂಟ್ರಿ ಕೊಡೋದ್ರ ಮುಖಾಂತರ ವಲನ್ ಜೊತೆ ಎಕ್ಸ್ಟ್ರಾಡಿನರಿ ಫೈಟ್ ಮಾಡಿ ಎಲ್ಲರನ್ನ ಕೂಡ ಬೆಂಡತ್ತಿ ಬೆವರಿಳಿಸ್ತಾ ಇದ್ರೆ, ಇಲ್ಲಿ ಮದುವೆ ಮನೆ ಒಳಗಡೆ ಎಲ್ಲಾ ರೀತಿಯ ಶಾಸ್ತ್ರಗಳ ಜೊತೆ ಮದುವೆ ಶಾಸ್ತ್ರ ನಡೀತಾ ಇದೆ. ಅದರ ನಡುವೆ ಹುಡುಗ ಹೋಗಿದ್ದೆ ತಾನು ಪ್ರೀತಿಸಿರ್ತಕ್ಕಂಥ ಜಿ ಪಿ ಪಾಟೀಲ್ ತಂಗಿ ಮಗಳ ಮುಂದೆ ತಾಲಿ ಕಟ್ಟುವುದಕ್ಕೆ ಅಂತ ಹೋಗಿ ನಿಂತು ಬಿಡ್ತಾನೆ. ಆದ್ರೆ ತನ್ನ ಪರಿಸ್ಥಿತಿ, ಆಕೆ ಸಂಧ್ಯಾನ ಮದುವೆ ಆಗ್ಲಿಲ್ಲ ಅಂದ್ರೆ ಏನಾಗುತ್ತೆ ಅಂತ ಗೊತ್ತಿರೋದ್ರಿಂದ ಹಾಗೆ ಸೈಲೆಂಟ್ ಆಗಿ ಹೋಗಿ ಹಸಮಣೆ ಮೇಲೆ ಕುತ್ಕೋತಾರೆ. ಫೈನಲಿ ಇನ್ನೇನು ಗಟ್ಟಿ ಮೇಳ ಮುಳುಗೋ ಸಮಯ ಬಂದಿದ್ದಾಯ್ತು. ಮಾಂಗಲ್ಯಂ ತಂತು ನಾನೇನಾದ ಜೊತೆಗೆ ಮೂರು ಗಂಟಿನ ನಂಟು ಬೆಸೆಯುವ ಸಮಯ ಬಂದಿದ್ದಾಯ್ತು. ಇನ್ನೇನು ತಾಳಿ ಕಟ್ಟಬೇಕು, ಸಂಧ್ಯಾಗೆ ಮೂರು ಗಂಟನ್ನ ಹಾಕಬೇಕು ಮಿನಿಸ್ಟರ್ ಮಗ. ಅಷ್ಟರಲ್ಲಿ ಇಲ್ಲಿ ಭಾರ್ಗವಿ ಎಂಟ್ರಿ ಕೊಡ್ತಾಳೆ. ಭಾರ್ಗವಿ ಎಂಟ್ರಿ ಕೊಡ್ತಿದ್ದಾಗ ನಿಜವಾಗ್ಲೂ ಶಕ್ತಿ ಪ್ರಸಾದ್ ಶಾಕ್ ಆಗ್ತಿದ್ದಾರೆ. ಆಕೆಯ ಮೇಲೆ ಇಲ್ಲಿ ರೌಡಿಗಳನ್ನ ಬಿಡೋಣ ಅಂತ ಅನ್ಕೊಂಡ್ರೆ ಒಳಗಡೆ ಕೂಡ ಅಷ್ಟರ ಜೊತೆಗೆ ಮೀಡಿಯಾದವ್ರು ಕೂಡ ಎಂಟ್ರಿ ಕೊಡ್ತಾರೆ. ಈ ಕಡೆ ತುಂಬಾನೇ ಸಿಟ್ಟಿನ ಮಿನಿಸ್ಟರ್ ಮಗ ಬಂದದ್ದೇ ಭಾರ್ಗವಿ ಮೇಲೆ ದಾಳಿ ಮಾಡೋಕ್ ಬಂದ್ರೆ, ನೀನ್ ಸುಮ್ಮನೆ ಮೀಡಿಯಾ ಜೊತೆ ಬಂದಿದ್ದಾಳೆ, ನಾವ್ ಏನು ಮಾಡೋಕ್ಕಾಗೋದಿಲ್ಲ ಅಂತ ಶಕ್ತಿ ಪ್ರಸಾದ್ ಹೇಳ್ತಿದ್ದಾರೆ. ಹಸಮಣೆಯಿಂದ ಮದುಮಗಳು ಓಡಿ ಬಂದಿದೆ, ಭಾರ್ಗವಿಯನ್ನ ಅಪ್ಕೋತಾಳೆ. ಈ ಕಡೆ ಬೃಂದ ಪ್ಲಾನ್ ಫ್ಲಾಪ್ ಆಗುತ್ತೆ. ಅದರ ಜೊತೆಗೆ ಈ ಕಡೆ ಭಾರ್ಗವಿ ಕೂಡ ಮೀಡಿಯಾ ಮುಂದೆ ಮಿನಿಸ್ಟರ್ ತನ್ನ ಮಗನ ಬಚಾವ್ ಮಾಡುವುದಕ್ಕೆ ಈ ಹುಡುಗಿ ಜೊತೆ ಮದ್ವೆ ಮಾಡಿಸು ಪ್ಲಾನ್ ಮಾಡ್ಕೊಂಡಿದ್ರು, ಇದು ಸಾಕ್ಷಿ ಸಮೇತ ಸಿಕ್ಕಿಬಿದ್ದಿದ್ದಾರೆ ಅಂತ ಹೇಳಿ ಎಲ್ಲರ ಕ ಎಲ್ಲ ಕಡೆ ಜಗಜ್ಜಾಹೀರ್ ಮಾಡ್ತಿದ್ದಾಳೆ ಭಾರ್ಗವಿ. ಅದರ ನಡುವೆ ಇಲ್ಲಿ ಬೃಂದ ತನ್ನ ಪ್ಲಾನ್ ಫ್ಲಾಪ್ ಆಯಿತು ಅಂತ ಏನು ಮಾಡೋದು ಅಂತ ಗೊತ್ತಾಗ್ದ ಜಿ ಪಿ ಪಾಟೀಲ್ ಅಸಿಸ್ಟೆಂಟ್ ಮೇಲೆ ರೇಗ್ತಿದ್ದಾರೆ. ಆದರೆ ಅತ್ತೆ ಬಂದಿದ್ದೆ, ನೀನು ಮಾಡಿರೋ ತಪ್ಪಿಗೆ ಅವ್ನು ಯಾಕೆ ಬ್ಲೇಮ್ ಮಾಡ್ತಿದ್ಯಾ, ನಿನ್ನ ಪ್ಲಾನ್ ಫ್ಲಾಪ್ ಆಗಿರೋದು ಅದನ್ನ ಒಪ್ಕು ಅಂತಾರೆ. ಈ ಕಡೆ ವೃಂದ ಅಮ್ಮಂಗೆ ಕಾಲ್ ಮಾಡಿ, ಅಮ್ಮ ನನ್ನ ಬದುಕು ಹಾಳಾಗೋಯ್ತಮ್ಮ, ಈ ಭಾರ್ಗವಿ ಬಂದು ಮದುವೆ ನಿಲ್ಲಿಸ್ಬಿಟ್ರು, ಈ ಮದುವೆ ನಿಲ್ಲಿಲ್ಲ ಅಂದರೆ ನನ್ನ ಬದುಕು ಹಾಳಾಗತ್ತೆ ಅಂತ ಅಮ್ಮನ ಹತ್ರ ಎಕ್ಸ್ಟ್ರಾರ್ಡಿನರಿ ನಾಟಕ ಮಾಡಿದ. ಅಮ್ಮ ಭಾರ್ಗವಿಗೆ ಕಾಲ್ ಮಾಡ್ತಿದ್ದಾಗೆ ಯಾವುದೇ ಕಾರಣಕ್ಕೂ ಈ ಹುಡುಗಿ ಬದುಕು ಹಾಳಾಗೋದಕ್ಕೆ ನಾನು ಬಿಡುವುದಿಲ್ಲ, ಈ ಹುಡುಗಿ ಪರ ನಾನು ನಿಂತೆ ನಿಲ್ತೀನಿ, ಈ ಮದುವೆ ಮಾಡೋದಕ್ಕೆ ಬಿಡುವುದಿಲ್ಲ ಅಂತ ಭಾರ್ಗವಿ ಹೇಳ್ತಾರೆ. ಫೈನಲಿ ಈ ಕಡೆ ವೃಂದ ಮನೆಯಿಂದ ಹೊರಗಡೆ ಬರಬೇಕಾಗತ್ತಾ. ಆ ಕಡೆ ಇದ್ರ ಹಿಂದೆ ಇರ್ತಕ್ಕಂಥ ಜಿ ಪಿ ಪಾಟೀಲ್ ಮತ್ತೆ ಶಕ್ತಿ ಪ್ರಸಾದನ್ನ ಅರೆಸ್ಟ್ ಮಾಡಿಸೇ ಬಿಡ್ತಾಳ ಈ ಕಡೆ ಭಾರ್ಗವಿ. ಅದರ ಜೊತೆಗೆ ಈ ಕಡೆ ಸಿಂಧೂರಿ ಶಕ್ತಿ ಪ್ರಸಾದ್ಗೆ ಎಚ್ಚರಿಕೆಯ ಕರೆಗಂಟಿಯನ್ನ ಕೊಡ್ತಿದ್ದಾರೆ. ಹಾಗಿದ್ರೆ ಏನಾಗ್ಬೋದು ಮುಂದೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡುವುದನ್ನ ಯಾವುದೇ ಕಾರಣಕ್ಕೂ ಮರಿಬೇಡಿ.